ಅವ್ರು ಮಾಡಿದ್ದು ಬಿಡ್ ಇಲ್ಲ ಸೊ ಅದೇ ತರ ನೀವು ಮಾಡಿದ ನೀವು ಮಾಡಿ ಥರ ಎಲ್ಲರೂ ಸೇರಿ ಕ್ಲೀನ್ ಮಾಡಿದ್ರೆ ಎಲ್ಲ ಕಾರ್ಯಕ್ರಮಗಳು ಒಳ್ಳೆ ರೀತಿ ಅದಕ್ಕೆ ಎಕ್ಸಾಂಪಲ್ಗಳು ಅದೇ ರೀತಿ ಎಲ್ಲರೂ ಪಾಲ್ಗೊಂಡು ಎಲ್ಲ ಕ್ಲೀನಿಂಗ್ ವಿಷಯದಾಗಿ ಹಬ್ಬ ಆಚರಣೆಗಳೆಲ್ಲ ಎಲ್ಲರೂ ಒಟ್ಟಾಗಿ ಒಳ್ಳೆ ಬೆಳೆಗಿಂತ ಒಂದು ವಿಶ್ವಾಸ ಇದೆ ಮತ್ತೆ ಗುರುವಾರ ನಾವು ಇದು ಪ್ರಿನ್ಸಿಪಲ್ ಕಮಿಷರ್ ಮೀಟ್ ಮಾಡಿ ಕ್ಲೀನಿಂಗ್ ಬಗ್ಗೆ ಸಹ ಯಾಚು ಜೆಲ್ಲ ಆಶಸ್ಥೆ ನಮ್ಮ ಲಕ್ಷ್ಮಿ ಆದಂಥ ರವಿಶಂಕರ್ ಯಾರಿಗೆ ನಮ್ಮೂರು ನಮ್ಮ ಜನ ನಮ್ಮ ಸಮಾಜ ಅಂತ ಪ್ರೀತಿರುತ್ತೆ ಅವ್ರು ಕರೆಯೋದು ಬರ್ತಾರೆ ಯಾರಿಗೆ ಅದ್ರ ಅವಶ್ಯಕತೆ ಇಲ್ಲ ಮತ್ತೆ ಸಾಮಾನ್ಯಕ್ಕೆ ನಮ್ಗೆ ಜನ ಬೇಕು ನೀ ಬರ್ಬೇಡಲ್ಲ ನಾವೇಂದ್ರೆ ಬೇಕು ನಿಮ್ಗೆಲ್ಲ ನೀವು ಫೋನ್ ಮಾಡಿ ಫೋನ್ ಮಾಡಿ ಬಂದಪ್ಪ ಬಂದಪ್ಪ ಅಂತ ಕಳಿಸಿ ಮನೆ ಕಳಿಸಿ ಕಳಿಸೋ ನಾನು ಬೆಸಿ ಕಳಿಸೋ ಕೂತಿ ಅಲ್ಲಿ ತರ್ತಾರೆ ಸೊ ಅಷ್ಟೆಲ್ಲಾ ಮಾಡಿ ಕೂಡ ಕೆಲವ್ರು ಬರ್ಲಿಲ್ಲ ಅಂದ್ರೆ ಅವ್ರಿಗೆ ಇವರೇ ಬ್ಯಾಕ್ ಬರ್ತಾರೆ ನನ್ನ ಸಮಾಜ ಚೆನ್ನಾಗಿರ್ಬೇಕು ನನ್ನ ದೇಶ ಚೆನ್ನಾಗಿರ್ಬೇಕು ಅಂತ ಇದು ಎರಡನೇದು ಬಗ್ಗೆ ಗೊತ್ತಾಗ ಎರಡ್ ಸಾವಿರದ ಹನ್ನೆರಡರಲ್ಲಿ ಸಾವಿರದ ಹನ್ನೆರಡು ನಾವು ಕಾರ್ಡ್ ಕೊಟ್ವಿ ಅದೆಷ್ಟು ಮಿಸ್ಯೂಸ್ ಗಳಾಗಬೇಕು ಅಂದ್ರೆ ಇಮಿಡಿಯೇಟ್ ಕಮಿಷನ್ ಸ್ಟಾಪ್ ಮಾಡ್ಬಿಟ್ಟು ನಿಮ್ಗೆ ಯಾವ್ದು ಕಾರ್ಡ್ ಎಲ್ಲ ವಾಪಸ್ ಕೊಟ್ಟು ಅದಕ್ಕೆ ಅಲೋ ಮಾಡ್ಬೇಡಿ ಅಂತ ಹಾಗಾಗಿ ಕಾರ್ಡ್ ನಾವು ಯಾವ್ದು ಕಂಡು ಕೊಡೋದಿಲ್ಲ ಹತ್ತು ಜನ ಇರ್ತಾರೆ ಹತ್ತು ಜನ ಕೆಟ್ಟವ್ರು ಇರ್ತಾರೆ ಅವಾಗ ಏನಾಗುತ್ತಾರೆ ಆ ಕೆಟ್ಟವ್ರಿಂದ ಹತ್ತು ಜನ ಒಳ್ಳೆಯವರಿಗೆ ಕೆಟ್ಟ ಬರುತ್ತೆ ಮಿಸ್ ಯೂಸ್ ಅದಕ್ಕೆ ಅವಕಾಶ ಕೊಡೋದಿಲ್ಲ ಹಾಗಾಗಿ ನಾವು ಪೊಲೀಸ್ ಇಲಾಖೆಯಲ್ಲಿ ಇಲ್ಲೂ ಅಷ್ಟೇ ಕರ್ನಾಟಕ ರಾಜ್ಯದಲ್ಲಿ ಈ ಹಿಡಿಯಾದಲ್ಲಿ ಎಲ್ಲೂ ಕೂಡ ನಾವು ಕಾರ್ಡ್ ಕೊಡೋದೇ ಹೋಮ್ ಗಾರ್ಡ್ಸ್ ಮಾತ್ರ ಒಂದು ಕಾರ್ಡ್ ಕೊಡ್ತೀವಿ ಅದು ಕೂಡ ಕೆಲವೊಮ್ಮೆ ಮಿಸ್ ಆಗಿರ್ತಾರೆ ಅವ್ರಿಗೂ ನಾವು ಮಾಡ್ತಾ ಇರ್ತೀವಿ ಮಾಡ್ತಾನಿರ್ತೀವಿ ಇದು ಸೆಕೆಂಡ್ ಇನ್ನು ಮುಳುಗಾರ್ದ ವಿಷಯಕ್ಕೆ ಬಂತು ಅಂದ್ರೆ ಇಲ್ಲಿ ಎಲ್ಲ ಸಮುದ್ರ ಅಣ್ಣ ಸಮುದಾಯ ಇದ್ದಾರೆ ನಾನು ಆಲ್ರೆಡಿ ಇಲ್ಲಿ ಎಣ್ಣೆ ಭಕ್ತರು ಕಾಣ್ತಿದ್ದೇವೆ ನಂತಾದ್ರು ಮಾಡಿದ್ದೀನಿ

ಮತ್ತೆ ಸಾಮಾನ್ಯ ಭಕ್ತಿಗುಳ್ಬಾಗ್ ತಗೊಂಡು ಬಾರಿಸಿದ್ರೆ ಇಲ್ಲಿ ತುಂಬಾ ಚೆನ್ನಾಗಿದೆ ಸಮುದ್ರ ಎರಡು ಚೆನ್ನಾಗಿದೆ ಅದು ಒನ್ ಪರ್ಸೆಂಟ್ ಕ್ಲಿನಿಗಳು ಇದ್ದೇ ಇರ್ತದೆ ಊರು ಒಂದ್ ಮೇಲೆ ಹೊಲ್ಸಿರುತ್ತೆ ಅಂತದ್ ಏನ್ ಮಾಡುದು ಅಂತ ಪ್ರವೋಕ್ ಆಗ್ಬಾರ್ದು ಯಾರು ಯಾರು ಈಗ ಚೆನ್ನಾಗಿದೆ ಬಿಡಬಾರಲು ಅವನು ಆ ಆಟಗಳನ್ನ ಆಡ್ಲಿಕ್ಕೆ ಬಿಟ್ಟಾಗ ಏನಾರುಗಳನ್ನ ಬಿಟ್ಟು ಬಂದೇ ಆ ಕೆಲಸ ನಾವು ಮಾಡ್ತೀವಿ ಮತ್ತೆ ಸೋಷಿಯಲ್ ಮೀಡಿಯಾ ಮಾಡ್ಲಿಕ್ಕೆ ನಾವು ಮಾಡ್ತಾ ಇದೀವಿ ಮಾಡಿದ್ವಿ ನಮ್ಮ ಬಿ ಜಿ ಸರ್ ಹೇಳಿದ್ದಾರೆ ಎಸ್ ಪಿ ಸರ್ ಹೇಳಿದ್ದಾರೆ ಇನ್ಫೋಸಿಸ್ ಎಲ್ಲರೂ ಮಾಡ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾ ಏನಾದ್ರು ಬಂತು ಅಂದ್ರೆ ಯಾಕೆ ಮಟ್ಟ ಹಾಕ್ಬೇಕು ನಾವು ಅಲ್ಲಿ ಮಟ್ಟ ಹಾಕ್ಬೇಕು ಈ ದೇಶದಲ್ಲಿ ಧರ್ಮಕ್ಕಿಂತ ದೇಶ ಮುಖ್ಯ ನಮಗೆ ಇದು ಒಂದು ರೀತಿ ಒಳ್ಳೇದಾಯ್ತು ಆಪರೇಷನ್ ಸಿಂಧೂರ್ ಆದ್ಮೇಲೆ ನಾನು ಯೂಟ್ಯೂಬರ್ ನೋಡ್ತಿದ್ದೆ ಪಾಕಿಸ್ತಾನ ಯೂಟ್ಯೂಬರ್ಸ್ ಐ ವಾಂಟ್ ಟು ಶೇರ್ ವಿತ್ ಯು ಪೀಪಲ್ ಅಲ್ಲಿ ಪಾಕಿಸ್ತಾನ ಯೂಟ್ಯೂಬರ್ಸ್ ಕೇಳ್ತಾರೆ ಕ್ವಶನ್ ಆಫ್ಟರ್ ಆಪರೇಷನ್ ಸಿಂಧೂರ್ ಆದ್ಮೇಲೆ ನಿಲ್ತಾ ಇರುತ್ತೆ ಇನ್ನೂ ನಿಂತಿರಲ್ಲ ಆಪರೇಷನ್ ಸಿಂಧೂರ್ ನಿಮ್ಗೆ ಪಾಕಿಸ್ತಾನ ಮುಖ್ಯನಾ ಧರ್ಮ ಮುಖ್ಯ ಅಂತ ಕೇಳ್ತಾರೆ ಒಬ್ಬರು ಪಾಕಿಸ್ತಾನ ಮುಖ್ಯ ಅದೇ ನೀವು ನಮ್ಮ ದೇಶ ಬನ್ನಿ ನಿಮಗೆ ಧರ್ಮ ಮುಖ್ಯ ನಮ್ಮ ದೇಶ ಭಾರತ ಮುಖ್ಯ ನಾವು ಭಾರತ ಮುಖ್ಯ ಅಂತೇಳಿ ನಮ್ಮ ಧರ್ಮ ಮುಖ್ಯ ಇಲ್ಲ ಅಂತೇಳಿ ಈ ಸಮಾಜ ಗಟ್ಟಿ ಇರುತ್ತೆ ಸಮಾಜ ಯಾವ ದೇಶದಲ್ಲಿ ಧರ್ಮ ಮುಖ್ಯ ಅಂತೇಳಿ ದೇಶ ಇಟ್ಕೊಂಡು ಹೋಗ್ಬೋದು ನಾವು ಯಾವುದೇ ದೇಶ ಆಗ್ಬೋದು ನಮ್ಮ ಮೊದಲ ದೇಶ ನಂತರ ನಮ್ಮ ತಾಯಿ ನಮ್ ಮೂರು ಉಳಿದಿದೆಲ್ಲ ಮಂದಿಗಳು ಹಾಗಾಗಿ ಯಾರಾದರೂ ಸಣ್ಣ ಪುಟ್ಟಗಳು ಇರ್ತವೆ ಆಗ್ತಾ ಇರ್ತವೆ ಅಂತ ಬಂಜರ ದೇವಿ ನಮ್ಮ ತಂಗೇನು ಅಂತವ್ರು ಅಲ್ಲೇ ಮಟ್ಟ ಆಗ್ತಿರ್ತಾರೆ ಎಲ್ಲೋ ಕರ್ತವ್ಯ ಎಲ್ಲ ತೊಗೊಳ್ತಾರೆ ಜನ ಹೊಡ್ತಿರ್ಬೇಕಾದ್ರೆ ನಮ್ಗೆ ಗೊತ್ತಿರ್ತದೆ ಎಂತಿರ್ತದ ಅವ್ರು ಯಾಕೆ ಬರ್ತಾರೆ ಅವ್ರ ಮಾನಸಿಕ ಸ್ಥಿತಿಗಳು ಎಂದಿರುತ್ತೆ ನಮ್ಗೆ ಗೊತ್ತಿರುತ್ತೆ ಅಂತವ್ರು ನಾವು ಮಟ್ಟ ಆಗ್ತದೆ ಸೊ ಇಂಥ ಅವಕಾಶ ಅವಕಾಶ ಪಡ್ಕೊಂಡು ಇಂಥ ಏನಾಗುತ್ತೆ ನಮ್ಮ ಎಸ್ಪೆಷಲಿ ಈ ತರಕ್ಕೆ ಹೋಗಕ್ಕಾಗುತ್ತೆ ಮುಂದಿನಗಳು ಅವ್ರಿಗೆ ಏನು ಗೊತ್ತಿರಲ್ಲ ಆ ಹುಡುಗಗಳಿಗೆ ಬುದ್ಧಿ ಹೇಳಿ ಇಲ್ಲಪ್ಪ ತಲ್ಲಿ ಎಸ್ಪೆಷಲಿ ನಮ್ ಸತೀಶ್ ನಂದ ಇವರು ಇಬ್ಬಿಟ್ರೆ ನಾ ಕಲ್ಲ ಅವ್ರಿಗೆ ಚೆನ್ನಾಗಿ ಇರುತ್ತೆ ಕೋಲ್ಡ್ ಮಾಡ್ತಾರೆ ಮುಳುಭಾಗಿ ಎಲ್ಲರೂ ಪರಿಚಯ ಅದು ಹಿಂದೂ ಬಂದಿರ್ಬೋದು ಮುಸ್ಲಿಮ್ ಇರ್ಬೋದು ಯಾರೇ ಇರ್ಬೋದು ಚೆನ್ನಾಗಿ ಕಾರ್ಯಕ್ರಮ ಹೋಗುತ್ತೆ ಆದರೂ ನಾವ್ ಯಾಕೆ ಹೆಚ್ಚಿನ ಮಾಡ್ತೀವಿ ಶಾಸಕರು ಮಾಡ್ತೀವಿ ಶಾಸಕ ಅವಶ್ಯಕತೆ ಇಲ್ಲ ಮುಳುಭಾಗ್ಲಿಗೆ ಮುಳುಗಾಗ್ಲಿ ಶಾಸಕ ಅವಶ್ಯಕತೆನೆ ಇಲ್ಲ ಯಾಕೆಂದ್ರೆ ಎರಡೂ ಸಮುದಾಯ ಅದು ಅಲ್ಯಾಕ್ ಮಾಡ್ತಿದ್ದೀವಿ ಅಂದ್ರೆ ಆ ಒನ್ ಪರ್ಸೆಂಟೇಜ್ ಎಲ್ಲ ಸರ್ಟಿಕೆಟ್ಗಳು ಅವುಗಳಿಗೆ ಕೊಡಬಾರ್ದು